ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಅಕ್ಕಪಕ್ಕದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಕಲ್ಲು ಮಣ್ಣುಗಳ ರಾಶಿಯಲ್ಲಿ ಹೊಸದಾಗಿ ಶೋಧ ಕಾರ್ಯ ಆರಂಭಿಸಲಾಗಿದೆ. ಮಣ್ಣಿನಡಿ ಯಾವುದಾದರೂ ಮೃತದೇಹ ಹಾಗೂ ಇತರೆ ವಸ್ತುಗಳು ಪತ್ತೆಯಾಗಲಿದೆಯೇ ಎಂದು ಶೋಧ ಕಾರ್ಯ ನಡೆಸಲಾಗುತ್ತಿದೆ.
ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ಗಂಗಾವಳಿ ನದಿಯಲ್ಲಿ ನಡೆಯುತ್ತಿದ್ದ ಮೂರನೇ ಹಂತದ ಹದಿಮೂರನೇ ದಿನದ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಇದೇ ವೇಳೆ ಈ ಹಿಂದೆ ಹೆದ್ದಾರಿ ಅಂಚಿಗೆ ಇದ್ದ ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಅಕ್ಕಪಕ್ಕದಲ್ಲಿದ್ದ ಗುಡ್ಡ ಕುಸಿತದ ನಂತರ ನಾನಾ ಕಾರಣಗಳಿಂದ ರಾಶಿ ರಾಶಿಯಾಗಿ ಬಿದ್ದಿರುವ ಕಲ್ಲು ಮತ್ತು ಮಣ್ಣುಗಳ ರಾಶಿ ಬಗೆಯಲು ಹಿಟಾಚಿ ಯಂತ್ರ ಕಾರ್ಯ ಆರಂಭಿಸಿದೆ. ಮಣ್ಣಿನಡಿ ಯಾವುದಾದರೂ ಮೃತದೇಹ ಹಾಗೂ ಇತರೆ ವಸ್ತುಗಳು ಪತ್ತೆಯಾಗಲಿದೆಯೇ ಎಂದು ಶೋಧ ನಡೆಸಲಾಗುತ್ತಿದೆ. ಆದರೆ ನದಿಯಲ್ಲಿ ಶೋಧ ಕಾರ್ಯಕ್ಕೆ ಗುತ್ತಿಗೆ ಪಡೆದ ಸುಮಾರು ಹತ್ತು ದಿನಗಳ ಮಟ್ಟಿಗೆ ಕರಾರು ಒಪ್ಪಂದ ಮಾಡಿಕೊಂಡಿದ್ದ ಅಬಿಷೇನಿಯಾ ಓಷಿಯನ್ ಸರ್ವಿಸ್ ಮತ್ತು ಅಬಿಷೇನಿಯಾ ಡ್ರೆಜ್ಜಿಂಗ್ ಪ್ರೈವೇಟ್ ಲಿಮಿಟೆಡ್ ಅವರು ತಕ್ಕ ಮಟ್ಟಿಗೆ ಸಮಾಧಾನಕರ ಫಲಿತಾಂಶ ನೀಡಿ ಕಾರ್ಯಾಚರಣೆ ಸ್ಥಳದಿಂದ ತಮ್ಮ ಡ್ರೆಜ್ಜಿಂಗ್ ಯಂತ್ರವನ್ನ ಮರಳಿ ಒಯ್ದಿದ್ದಾರೆ. ಇದರಿಂದ ಗಂಗಾವಳಿ ನದಿಯಲ್ಲಿ ಜರಿದು ಬಿದ್ದಿರುವ ರಾಶಿ ರಾಶಿ ಕಲ್ಲು ಬಂಡೆ ಮತ್ತು ಮಣ್ಣುಗಳ ತೆರವು ಕಾರ್ಯಾಚರಣೆ ಯಾವಾಗ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಿಂದ ಕೇಳಿ ಬರಲಾರಂಭಿಸಿದೆ. ಇದೇ ವಿಚಾರವಾಗಿ ಈ ಹಿಂದೆ ಮಾಧ್ಯಮದವರಿಗೆ ಉತ್ತರಿಸಿದ್ದ ಜಿಲ್ಲಾಧಿಕಾರಿಗಳು ಹತ್ತು ದಿನ ಕಾರ್ಯಾಚರಿಸುವ ಡ್ರೆಜ್ಜಿಂಗ್ ಯಂತ್ರ ಮೊದಲು ಮೃತದೇಹದ ಶೋಧಕ್ಕೆ ಹೆಚ್ಚಿನ ಒತ್ತು ನೀಡಿ ನಂತರ ನದಿಯಲ್ಲಿ ಜರಿದು ಬಿದ್ದಿರುವ ಕಲ್ಲು ಬಂಡೆಗಳು ಮತ್ತು ಮಣ್ಣು ತೆರವಿಗೆ ಕಾರ್ಯಾಚರಿಸಲಿದೆ ಎಂಬಂತೆ ಮಾಹಿತಿ ನೀಡಿದ್ದರು. ಆದರೆ ಪ್ರತಿಕೂಲ ಪರಿಸ್ಥಿತಿ ಮತ್ತಿತರ ಕಾರಣಗಳಿಂದ ಕಾರ್ಯಾಚರಣೆ ನಿರೀಕ್ಷಿತ ವೇಗ ಪಡೆಯದೆ ಡ್ರೆಜ್ಜಿಂಗ್ ಕಾರ್ಯಾಚರಣೆ ಅವಧಿ ಮುಗಿದಂತಾಗಿದೆ. ಹೀಗಾಗಿ ಮಣ್ಣು ತೆರವು ಮಾಡದಿದ್ದರೆ ಗಂಗಾವಳಿ ನದಿಯಂಚಿನ ಗ್ರಾಮಗಳಲ್ಲಿ ಮುಂದಿನ ದಿನಗಳಲ್ಲಿ ನದಿ ಪ್ರವಾಹದ ಅಡ್ಡ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಿದೆ ಎನ್ನುವ ಆತಂಕ ಸ್ಥಳೀಯರದ್ದು. ಈ ನಡುವೆ ರಜೆ ಮತ್ತಿತರ ಕಾರಣಗಳಿಂದ ಕಳೆದೆರಡು ಮೂರು ದಿನಗಳ ಹಿಂದೆ ಶೋಧ ಕಾರ್ಯಾಚರಣೆ ವೇಳೆ ಪತ್ತೆಯಾಗಿದ್ದ ಕೈಮೂಳೆ ಮತ್ತು ಎದೆ ಚಿಪ್ಪಿನ ಎಲುಬುಗಳ ಡಿಎನ್ಎ ಪರೀಕ್ಷೆ ವರದಿಗಾಗಿ ಕಾಯಲಾಗುತ್ತಿದೆ. ಸಹಜವಾಗಿಯೇ ಇದು ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಕುಟುಂಬ ಸದಸ್ಯರ ನಿರೀಕ್ಷೆ ಹೆಚ್ಚಿಸಿದೆಯಾದರೂ ಪರೀಕ್ಷಾ ಫಲಿತಾಂಶ ತಮ್ಮ ಪರವಾಗಿ ಬಾರದಿದ್ದರೆ ಮುಂದೇನು ಎಂಬ ಚಿಂತೆ ಕಾಡಲಾರಂಭಿಸಿದೆ. ಆದರೆ ದುರ್ಘಟನೆ ಸಂಭವಿಸಿದ ದಿನದಿಂದ ಈವರೆಗೂ ಕೆಲವರ ಅಸಮಾಧಾನದ ರೀತಿಯ ತಲೆಬುಡವಿಲ್ಲದ ಹೇಳಿಕೆಗೆ ಕ್ಯಾರೆ ಎನ್ನದೆ ಜನಸೇವೆಯೇ ತನ್ನ ಕಾಯಕ ಎಂಬಂತೆ ತಮ್ಮ ನಿರಂತರ ಮತ್ತು ನಿಸ್ವಾರ್ಥ ಸೇವಾ ಕಾರ್ಯಶೈಲಿಯ ಮೂಲಕವೇ ಉತ್ತರ ನೀಡಿದಂತಿರುವ ಶಾಸಕ ಸತೀಶ್ ಸೈಲ್ ಒಟ್ಟಾರೆ ಶೋಧ ಕಾರ್ಯಾಚರಣೆಯನ್ನ ಸವಾಲಾಗಿ ಸ್ವೀಕರಿಸಿದಂತಿದ್ದು, ಈವರೆಗೂ ಪತ್ತೆಯಾಗದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಅವರ ನೊಂದ ಕುಟುಂಬಕ್ಕೆ ನೀಡಿದ ಭರವಸೆಯಂತೆ ಕಾರ್ಯಾಚರಣೆ ಮುಂದುವರಿಸಲಿದ್ದಾರೆ ಮತ್ತು ಗಂಗಾವಳಿ ನದಿಯಲ್ಲಿ ಜರಿದು ಬಿದ್ದಿರುವ ಮಣ್ಣು ತೆರವು ಮಾಡಲೇಬೇಕೆಂದು ಜಿಲ್ಲಾಡಳಿತಕ್ಕೂ ಮನವರಿಕೆ ಮಾಡಿಕೊಡುವ ಪ್ರಯತ್ನ ಮಾಡಿದ್ದಾರೆ. ಇದೀಗ ಜನರಿಗಾಗುವ ಸಾಧಕ ಬಾಧಕಗಳನ್ನ ಅರ್ಥೈಸಿಕೊಂಡು ಜನಪರ ಕಾಳಜಿ ತೋರಬೇಕಾದ ಜವಾಬ್ದಾರಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತಿತರರ ಮೇಲೆ ಹಿಂದೆಂದಿಗಿಂತಲೂ ಹೆಚ್ಚು ಭಾರ ಇದ್ದಂತಾಗಿದೆ. ಸಂಬಂಧಿತ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಆಡಳಿತ ವರ್ಗ ಈ ಕುರಿತು ಸೂಕ್ತ ನಿರ್ಣಯ ಮತ್ತು ಕ್ರಮ ತೆಗೆದುಕೊಳ್ಳುವುದೇ ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.